ಸರ್ ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಜಯರೇವಣ್ಣ ಅಂತ. ನಮ್ಮ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ 8 ವಿಭಾಗಗಳಿದ್ದಾವೆ. ಅದರಲ್ಲಿ ಯೋಗ ಥೆರಪಿ ಆ್ಯಂಡ್ ಕೌನ್ಸಿಲಿಂಗ್ ಎಂಬ ಒಂದು ವಿಭಾಗ ಕೂಡ ಇದೆ. ಆ ಒಂದು ವಿಭಾಗದಲ್ಲಿ certificate course, diploma course, PG diploma course ಮತ್ತು BSc in yogic science and counselling, MSc yoga therapy and counselling ಮತ್ತು PhD ಇಷ್ಟು ವಿಷಯಗಳನ್ನ ಈ ಒಂದು ವಿಭಾಗದಲ್ಲಿ ಒಳಗೊಂಡಿದೆ ಸರ್. ಇದು ಏನ್ಸೆಂಟ್ ಇಂಡಿಯನ್ ಸೈನ್ಸ್ ಅಂದರೆ ಪ್ರಾಚೀನ ಭಾರತೀಯ ವಿಜ್ಞಾನ ನಿಕಾಯ ಅಂತ ಕರಿತೀವಿ. ಆ ನಿಕಾಯದ ಅಡಿಯಲ್ಲಿ ಈ ಒಂದು ವಿಭಾಗ ಬರ್ತಾ ಹೋಗುತ್ತೆ. ನಮ್ಮಲ್ಲಿ ಸರ್ಟಿಫಿಕೇಟು, ಡಿಪ್ಲೊಮೊ, PG ಡಿಪ್ಲೊಮೊಗೆ ಸಂಬಂಧಪಟ್ಟಂತೆ ನಾವು ಕೇಂದ್ರಗಳನ್ನ ಬೇರೆ ಬೇರೆ ಅಧ್ಯಯನ ಕೇಂದ್ರಗಳನ್ನ ಕೂಡ ನಾವು ಕೊಟ್ಟಿದ್ದೇವೆ. ಒಟ್ಟು 1000 ವಿದ್ಯಾರ್ಥಿಗಳು ಡಿಪ್ಲೊಮೊ, ಸರ್ಟಿಫಿಕೇಟು, PG diploma ಅಂತ ಅಧ್ಯಯನ ಮಾಡ್ತಿದ್ದಾರೆ ಸರ್. ಜೊತೆಗೆ BScದಲ್ಲಿ ನಮಗೆ ಈ ವರ್ಷ ಈಗಾಗಲೇ ಎರಡನೇ ಸೆಮಿಸ್ಟರ್ ಪ್ರಾರಂಭ ಆಗಿದೆ. ಅದರಲ್ಲಿ ಒಟ್ಟು 35 ವಿದ್ಯಾರ್ಥಿಗಳಿದ್ದಾರೆ BSc yoga science and ಕೌನ್ಸಿಲಿಂಗಲ್ಲಿ. ಹಾಗೆ MSc yoga therapy and counselling ಇದೆ. ಅದರಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಅಧ್ಯಯನ ಮಾಡುವಂಥವ್ರಿಗೆ ಹೆಚ್ಚು ಉಪಯೋಗವಾಗುವಂಥದ್ದು. ಮತ್ತು ಥೆರಪೆಟಿಕಲ್ ಅಂದರೆ ಯಾವುದೇ ಚಿಕಿತ್ಸೆ ಅಂದರೆ ರೋಗ ಬಂದಿದೆ ಅಥವಾ ರೋಗ ಬರೋಕ್ಕಿಂತ ಮುಂಚಿತವಾಗಿ ನಾವು ಈ ಒಂದು ಸಮಸ್ಯೆನ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ತುಂಬ ಸುಲಭವಾದಂಥ ಒಂದು ಮಾರ್ಗ ಇದೆ, ಅದು ಯೋಗ ಥೆರಪಿ ಅಂತ ಕರಿತೀವಿ. ಜೊತೆ ಕೌನ್ಸಿಲಿಂಗ್, ಇವತ್ತು ಮೋಸ್ಟ್ ಇಂಪಾರ್ಟೆಂಟ್ ಕೌನ್ಸಿಲಿಂಗ್ ಬೇಕಾಗುತ್ತೆ. ಇವತ್ತು IT BT ಎಲ್ಲ ನೋಡ್ತಾ ಹೋಗ್ತೀವಿ, ಅವರ ಆರೋಗ್ಯಕ್ಕೆ ಬೇಕಾಗಿರೋದು ಯೋಗ. ಇವತ್ತು ಯಾವುದೇ ದುಡ್ಡಿಲ್ಲದೆ ಯೋಗವನ್ನು ಆರಾಮಾಗಿ ಮಾಡೋದ್ರ ಮೂಲಕ ಫಿಸಿಕಲ್ಲಿ, ಮೆಂಟಲಿ, ಎಮೋಷನಲಿ ತುಂಬ ಉಪಯೋಗ ಆಗುವಂಥದ್ದು ಯೋಗ ಆಗಿದೆ. ಅಂಥ ಯೋಗ ಒಂದು ಚಿಕಿತ್ಸೆಯನ್ನು ನೀಡ್ತಾ ಇದ್ದೀವಿ. ಆ ಒಂದು ಅಧ್ಯಯನ ಮಾಡೋದ್ರ ಮೂಲಕ ಮೆಡಿಕಲ್ ಕಾಲೇಜಿಗೆ ಲೆಕ್ಚರ್ಗಳಾಗಿ ಹೋಗ್ಬೋದು, ಹಾಗೆಯೇ ನಮ್ಮ ಕೌನ್ಸಿಲಿಂಗ್ ಸೆಂಟರ್ಗಳಿಗೆ ಹೋಗ್ಬೋದು, ಹಾಗೆಯೇ ಶಾಲೆಗಳಿಗೆ ಕೌನ್ಸಿಲಿಂಗ್ ಹೋಗ್ಬೋದು, ಹಾಗೆ ಯೋಗ ಟೀಚರ್ಸ್ಗಳಾಗಿ ಹೋಗ್ಬೋದು. ಫಾರಿನ್ಗಳಿಗೆ ತುಂಬ ವಿದ್ಯಾರ್ಥಿಗಳು ನಮ್ಮ ಅಧ್ಯಯನ ಮಾಡಿ ಹೊರಗಡೆ ಹೋಗಿದ್ದಾರೆ ಸರ್. ಹಾಗೆ ಅದ್ರ ಜೊತೆಗೆ ನಮ್ಮ ವೈಯಕ್ತಿಕ ಆರೋಗ್ಯನ ಕಾಪಾಡ್ಕೊಳ್ಳೋಕ್ಕೆ ಹೆಚ್ಚು ಉಪಯುಕ್ತವಾಗಿರೋದು ಈ ಒಂದು ಯೋಗ ವಿಭಾಗ ಆಗಿದೆ. ಕರ್ನಾಟಕದಲ್ಲಿ MSc yoga therapy and counselling ಇರೋಂಥದ್ದು ಎರಡೇ ಡಿಪಾರ್ಟ್ಮೆಂಟ್ಗಳು ಸರ್ ಆ್ಯಕ್ಚುಲಿ ಇರೋದು. ಅದು ಎರಡೇ ಡಿಪಾರ್ಟ್ಮೆಂಟ್ಗಳಿದೆ. ಅದ್ರಲ್ಲಿ ನಮ್ಮ ಒಂದು ವಿಶ್ವವಿದ್ಯಾಲಯ ತುಂಬ ಪ್ರೋತ್ಸಾಹ ನೀಡ್ತಾ ಹೋಗಿದೆ. 2019ರಲ್ಲಿ ಸರ್ಟಿಫಿಕೇಟ್ ಡಿಪ್ಲೊಮೊ ಪ್ರಾರಂಭ ಆಗಿದ್ದು, ಆನಂತರ PG diploma ಪ್ರಾರಂಭ ಆಯಿತು, ಅನಂತರ BSc ಪ್ರಾರಂಭ, MSc ಪ್ರಾರಂಭ ಆಯಿತು, ಆನಂತರ BSc ಪ್ರಾರಂಭ ಆಗಿದೆ. ಈಗ ತುಂಬ ವಿಶೇಷವಾದಂಥ ಈ ಒಂದು ಕೋರ್ಸ್ ಆಗಿದೆ ಸರ್. ಇಂಥ ಕೋರ್ಸನ್ನು ಅಧ್ಯಯನ ಮಾಡೋದಕ್ಕೆ ಕೊಳ್ಳೇಗಾಲದಿಂದ ಹಿಡಿದು ನಮ್ಮ ಬೀದರ್ವರೆಗೂ ವಿದ್ಯಾರ್ಥಿಗಳು ಬರ್ತಿದ್ದಾರೆ ಸರ್. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ತುಂಬ ಕಡಿಮೆ ದುಡ್ಡಲ್ಲಿ ಹೇಳ್ಕೊಡ್ತಾರೆ ಅಂತ ಇಲ್ಲಿಗೆ ಬರ್ತಾರೆ. ಪ್ರಾಕ್ಟಿಕಲಿ ಮತ್ತು ಥಿಯೇಟ್ರಿಕಲ್ ಎರಡೂ ಕೂಡ ತುಂಬ ಚೆನ್ನಾಗಿದೆ ಸರ್. ಈ ಒಂದು ಉಪಯೋಗವನ್ನು ವೈಯಕ್ತಿಕವಾಗಿ ಯಾವುದೇ ವಯೋಮಾನವಿಲ್ಲದೆ ಅಧ್ಯಯನ ಮಾಡ್ತಿದ್ದಾರೆ ಸರ್. ಈ ದಿಕ್ಕಲ್ಲದೆ ತುಂಬ ವಿಶೇಷವಾದ ಈ ಕೋರ್ಸು. ಇದಕ್ಕೆ ಸಂಬಂಧಪಟ್ಟಂತೆ ನೋಡಿ ಇಕ್ವಿಪ್ಮೆಂಟ್ಸ್ ಇದೆ, ಸ್ಟೋನ್ ಥೆರಪಿ ಅಂತ ಕರಿತೀವಿ. ಈ ಸ್ಟೋನ್ ಮೂಲಕ ನಮಗೆ ಪ್ಯಾರಲೈಸ್ಗೆ ತುಂಬ ಉಪಯುಕ್ತವಾಗಿರುವಂಥ ಒಂದು ಥೆರಪಿ ಆಗಿದೆ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಇದ್ರ ಮೂಲಕ ನಾವು ಥೆರಪಿ ಕೊಡ್ತಾ ಹೋಗ್ತೀವಿ. ಹಾಗೆಯೇ ರೋಲರ್ ಮೂಲಕ ಥೆರಪಿ ಕೊಡ್ತಾ ಹೋಗ್ತೀವಿ, ಹಾಗೆ ಬ್ರಿಕ್ಸ್ ಮೂಲಕ ಥೆರಪಿ ಕೊಡ್ತಾ ಹೋಗ್ತೀವಿ, ಚೇರ್ ಮೂಲಕ ಥೆರಪಿ ಕೊಡ್ತಾ ಹೋಗ್ತೀವಿ. ಹಾಗೆ ಬಾಲ್ ಮೂಲಕ ಥೆರಪಿ ಕೊಡ್ತಾ ಹೋಗ್ತೀವಿ. ರೋಪ್ ಮತ್ತು ಬೆಲ್ಟ್ಗಳು ಬಳಸ್ತಾ ಹೋಗ್ತೀವಿ. ಹಾಗೆ ಅದ್ರ ಜೊತೆಗೆ ಇದು ಸ್ಯಾಂಡ್ ಬ್ಯಾಗ್, ನಾವು ವೈದ್ಯಕೀಯ ಕ್ಷೇತ್ರದಲ್ಲಿ ನೋಡ್ತೀವಿ, ಸ್ಯಾಂಡ್ ಯೂಸ್ ಮಾಡ್ತಾ ಹೋಗ್ತೀವಿ, ಮರಳು. ಆ ಮರಳುಗಳ ಮೂಲಕವೇ ನಾವು ಥೆರಪಿ ಕೊಡ್ತಾ ಹೋಗ್ತೀವಿ. ತುಂಬ ಉಪಯುಕ್ತವಾಗಿರುವಂಥ ಒಂದು ಥೆರಪಿ ಈ ಸ್ಯಾಂಡ್ ಥೆರಪಿ ಅಂತ ಹೇಳ್ತೀವಿ ಸರ್. ಒಳ್ಳೆ ಚೆನ್ನಾಗಿರುವಂಥ ಥೆರಪಿ ಆಗಿದೆ. ನಮ್ಮೆಲ್ಲ ವಿದ್ಯಾರ್ಥಿಗಳು ಇಲ್ಲಿ ಕಲಿತಾ ಹೋಗ್ತಾರೆ, ಕಲಿಯೋ ಜೊತೆಗೆ ಅವರ ಪ್ರಾಕ್ಟಿಕಲ್ ಮಾಡ್ತಾ ಹೋಗ್ತಾರೆ. ಆ ಮಾಡಿರೋಂಥೆಲ್ಲ ಚಾರ್ಟ್ಗಳು ನೋಡ್ತಾ ಹೋಗ್ತೀವಿ ಸರ್. ಪೂರ್ತಿ ಚಾರ್ಟ್ಗಳಿದ್ದಾವೆ, ಅವೆಲ್ಲ ನೋಡ್ತಾ ಹೋಗ್ತೀವಿ. ಇಂಥ ಒಂದು ವಿಶೇಷವಾದಂಥ ಕೋರ್ಸ್ ಇದಾಗಿದೆ ಸರ್. ಸಮಾಜಕ್ಕೆ ಉಪಯೋಗ ಆಗುತ್ತೆ ಸರ್ ಇದು. ಧನ್ಯವಾದಗಳು ಸರ್. ಭಿಕ್ಷೆ ಇಟ್ಕೊಳ್ಳಿ ಕೈಯಲ್ಲಿ. ಹಾಗೆ ಮುಂದೆ ಬಾಗಿದ್ದೀರಾ, ಮುಂದೆ ಬಾಗಿದ್ದೀರಾ, ಬ್ರೀತ್ ಮಾಡ್ತಾ ಹಾಗೆ ಸ್ಲೋಲಿ ಅಪ್. ಇದ ಮೇಲೆ ತಗೊಳ್ಳಿ, ಸ್ಟ್ರೆಚ್ ಮಾಡಿ, maximum stretch, stretch, maximum stretch ಮಾಡ್ತಾ ಹೋಗಿ, ಸ್ಟ್ರೆಚ್ ಮ್ಯಾಕ್ಸಿಮಮ್, ಮ್ಯಾಕ್ಸಿಮಮ್ ಸ್ಟ್ರೆಚ್ ಮಾಡಿ. ಬ್ರೀತ್ ಇನ್ ಬ್ರೀತ್ ಔಟ್ ಸಹಜವಾಗಿರಲಿ. ಮ್ಯಾಕ್ಸಿಮಮ್ ಸ್ಟ್ರೆಚ್ ಮಾಡಿ, ಶೋಲ್ಡರ್ ಭಾಗವನ್ನು ಅಬ್ಸರ್ವ್ ಮಾಡ್ತಾ ಹೋಗಿ, ಕಟಿ ಭಾಗವನ್ನು ಅಬ್ಸರ್ವ್ ಮಾಡ್ತಾ ಹೋಗಿ, ಮ್ಯಾಕ್ಸಿಮಮ್ ಸ್ಟ್ರೆಚ್ ಮಾಡಿ. ವಾಪಸ್ ಟಿಪ್ಸ್ ಆ ಕೈನ ಬೆರಳು ತುದಿಗೆ ಇಟ್ಕೊಳ್ಳಿ. ಟ್ರೈ ಮಾಡಿ, ಟ್ರೈ ಮಾಡಿ. ವಾಪಸ್ ನಿಧಾನಕ್ಕೆ ಹತ್ರ ತಗೊಳ್ಳಿ, ಹೋಲ್ಡ್ ಮಾಡಿ, stretch, slowly down, slowly down. ಹಾಗೆ ಮುಂದಕ್ಕೆ ಪುಷ್ ಮಾಡ್ತಾ ಹೋಗಿ, ಕೈ ಬೆರಳು ತುದಿಗಳು ಇಟ್ಕೊಳ್ಳಿ, ಪುಷ್ ಮಾಡ್ತಾ ಹೋಗಿ ಮುಂದಕ್ಕೆ ಹಾಗೆ ಮ್ಯಾಕ್ಸಿಮಮ್. ನಿಧಾನಕ್ಕೆ ಎಲ್ಲರೂ ಕೂಡ ರೈಟ್ ಬರಬೇಕು, ಎಲ್ಲರೂ ರೈಟ್ಗೆ, ಎಲ್ಲರೂ ನಿಮ್ಮ ರೈಟ್ ಬರ್ತಾರೆ, ನಾನು ಲೆಫ್ಟ್ ಬನ್ನಿ, ನಿಮ್ಮ ರೈಟ್, ನಿಮ್ಮ ರೈಟ್ಗೆ ಬನ್ನಿ ಎಲ್ಲರೂ, ಎಲ್ಲರೂ ಮ್ಯಾಕ್ಸಿಮಮ್, ಮ್ಯಾಕ್ಸಿಮಮ್ ಪುಷ್ ಮಾಡಿ, ಮ್ಯಾಕ್ಸಿಮಮ್ ರೈಟ್ಗೆ, ಹಾಗೆ ಮುಂದಕ್ಕೆ ಪುಷ್ ಮಾಡಿ, ನಿಧಾನಕ್ಕೆ ಮುಂದೆ ಬನ್ನಿ, ಹಾಗೆ ಲೆಫ್ಟ್ ಬನ್ನಿ. ವಾಪಸ್ ಸ್ಲೋಲಿ ಡೌನ್, ಕೆಳಗೆ ಭಕ್ತ ಕೆಳಗೆ ಇಳಿಸ್ತಾ ಹೋಗಿ, ನಿಧಾನ ಮೇಲೆ ಬರ್ತಾ ಪಾದ ಪಕ್ಕಕ್ಕಿಡಿ, ಕಣ್ಣು ಮುಚ್ಚಿ, ರಿಲ್ಯಾಕ್ಸ್, ಕ್ಲೋಸ್ your eyes, ಕಣ್ಣನ್ನು ಮುಚ್ಚಿ, ಉಸಿರಾಟಕ್ಕೆ ಸಹಜವಾಗಿರಲಿ. ವಾಪಸ್ ಬ್ರಿಕ್ಸ್ ತೆಗ್ದು ಪಕ್ಕಕ್ಕಿಡಿ ಬೇಗ. ಬೆನ್ನು ನೇರ, ಎರಡು ಕೈಗಳು ಚಿನ್ಮುದ್ರೆ ಇದೆ, ಬೆನ್ನು ನೇರವಾಗಿದೆ, ಎಡಗೈ ಚಿನ್ಮುದ್ರೆ, ಬಲ ಹಸ್ತ ನಾಭಿ ಮೇಲೆ ಇಟ್ಕೊಳ್ಳಿ, ಬೆನ್ನು ನೇರ ಮಾಡಿ, ಮೃದುವಾಗಿ ಕಣ್ಣು ಮುಚ್ಚಿ, ಅಕಾರ. ಆ. ಎಡಗೈ ಚಿನ್ಮುದ್ರೆಯಿಂದ ಚಿನ್ಮಯ ಮುದ್ರೆ, ಬಲಗೈ ಹೃದಯ ಹತ್ರ ಬಲ ಹಸ್ತ ದೀರ್ಘ ತಗೊಳ್ಳಿ, ಉಕಾರ. ಎಡಗೈ ಆದಿ ಮುದ್ರೆ, ಬಲಗೈ ಗ್ರೀವದ ಹತ್ರ.
ಎರಡು ಕೈಗಳು ಆದಿ ಮುದ್ರೆ, ಹಾಗೆ ಬ್ರಹ್ಮ ಮುದ್ರೆ, ಬೆನ್ನು ನೇರ, ಓಂಕಾರ. ನಿಧಾನಕ್ಕೆ ಎರಡು ಹಸ್ತಗಳನ್ನ ಕಣ್ಣ ಗುಡ್ಡ ಸ್ಪರ್ಶ ಮಾಡಿ, ಬಣ್ಣ ಬಣ್ಣದ ಕಿರಣಗಳನ್ನು ವೀಕ್ಷಣೆ ಮಾಡಿ. ನಿಧಾನಕ್ಕೆ ಎರಡು ಹಸ್ತಗಳಿಂದ ಮುಖದ ಭಾಗವನ್ನು ಮಸಾಜ್ ಮಾಡಿ, ನಿಧಾನಕ್ಕೆ ಹಸ್ತಗಳನ್ನ ನೋಡಿ ಕೈ ಕೆಳಗಿಳಿಸಿ. ತರಗತಿ ಕೊಠಡಿಯಲ್ಲಿ ಪ್ರೇಯರ್ ಆಗುತ್ತೆ. ಪ್ರೇಯರ್ ಆಗಿ ಸ್ಟೂಡೆಂಟ್ಸ್ ಹೊರಗಡೆ ಬರ್ತಾರೆ. ಒಳಗಡೆ ಬಂದಾಗ ಟೀಚರ್ ಬರೋಕ್ಕೆ 5 ನಿಮಿಷ ಗ್ಯಾಪ್ ಇರುತ್ತಲ್ಲ, ಆ 5 ನಿಮಿಷ ಗ್ಯಾಪಲ್ಲಿ ಈ ಒಂದು ಕ್ರಿಯೆಯನ್ನು ಮಾಡಿಸಿದ್ರೆ ಮಕ್ಕಳಿಗೆ ಮಾನಸಿಕವಾಗಿ ಮತ್ತು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಹಾಗೆ ಫಿಸಿಕಲಿ ಏನು ಹೇಳ್ತಾ ಇದ್ದೀವಿ, ಇದು ಹೆಚ್ಚು ವೆರಿ ಇಂಪಾರ್ಟೆಂಟ್. ಅವ್ರು ಅಲ್ಲಿ ಬಂದ ತಕ್ಷಣ ಇಲ್ಲಿ ಬಂದು ಕೂತಿರ್ತಾರೆ, ಅವ್ರೇನೋ ಮಾಡ್ತಾ ಹೋಗ್ತಾರೆ. ಅವರು ಫಿಸಿಕಲಿ ಮತ್ತು ಮೆಂಟಲಿ ಇಲ್ಲೇ ಇರ್ತಾರೆ. ಫಿಸಿಕಲಿ ಇಲ್ಲೇ ಇದ್ರೂ ಕೂಡ ಮೆಂಟಲಿ ಕೂಡ ಇಲ್ಲೇ ಇರಬೇಕಾಗತ್ತೆ. ಆ ದಿಕ್ಕಲ್ಲಿ ತುಂಬ ಸುಲಭವಾಗಿರುವಂಥ ಒಂದು ಅಂಶ ಆಗಿದೆ. ಇದನ್ನು ಅನುಷ್ಠಾನ ಮಾಡ್ತಾ ಹೋಗ್ಬೋದು. ಇದಾದ ನಂತರ ಹಾಗೆ ಎರಡು ಹಸ್ತ ಮುಂದೆ ಇಟ್ಕೊಳ್ಳಿ. ಬ್ರೀತ್ ಮಾಡ್ತಾ ಮೇಲಕ್ಕೆ ತಗೊಳ್ಳಿ, ಬ್ರೀತ್ ಮಾಡ್ತಾ ಮೇಲಕ್ಕೆ ಮೇಲಕ್ಕೆ ತಗೊಳ್ಳಿ. ಸ್ಟ್ರೆಚ್ ಮಾಡಿ, ಮ್ಯಾಕ್ಸಿಮಮ್ ಸ್ಟ್ರೆಚ್ ಮಾಡಿ, ಮ್ಯಾಕ್ಸಿಮಮ್. ಬ್ರೀತ್ ಔಟ್ ಮಾಡ್ತಾ ಸ್ಲೋಲಿ ಡೌನ್, ಸ್ಲೋಲಿ ಡೌನ್. ಮೊಣಕೈ ಸ್ಟ್ರೈಟ್ ಇರಲಿ. ಸ್ಲೋಲಿ ಡೌನ್, ಸ್ಲೋಲಿ ಡೌನ್. ಒಟ್ಟಿಗೆ ಮಾಡೋಣ, ನೋಡ್ತಾ ಮಾಡ್ತಾ ಹೋಗೋಣ. ಪೂರಕ, ರೇಚಕ, Breathe in, breathe out, relax. ಚಿನ್ಮುದ್ರೆ, ಚಿನ್ಮುದ್ರೆ, ವಾಪಸ್. ಹಾಗೆ ಎಡಗೆ ಚಿನ್ಮುದ್ರೆ, ಬಲಗೆ ಭೃಗಿ ಮುದ್ರೆ, ನಾಡಿ ಶೋಧನ ಪ್ರಾಣಾಯಾಮ. Left breathe in, right breathe out, right breathe in, left breathe out. ಇದು ಒಂದು ಸುತ್ತಾಗಿದೆ, ಇನ್ನೊಂದು ಸುತ್ತು. ಪೂರಕ, ರೇಚಕ, ಪೂರಕ, ರೇಚಕ, ವಾಪಸ್. ಹೀಗೆ ತರಗತಿ ಕೊಠಡಿಯಲ್ಲಿ ಸಮಯ ನೋಡಿಕೊಂಡು ಹೀಗೆ ಜೋಡಿಸ್ಕೊಳ್ತಾ ಹೋಗಬೇಕು. ಈಗ ಮಾಡಿರುವಂಥ ಕ್ರಿಯೆಗಳಿಂದ ಎಲ್ಲವೂ ಕೂಡ ಬಿಫೋರ್ ಲಂಚ್ ಅಂದರೆ ಬೆಳಗ್ಗೆ ಇದನ್ನು ಮಾಡೋದಕ್ಕೆ ತುಂಬ ಅನುಕೂಲವಾಗಿರುವಂಥ ಕ್ರಿಯೆಗಳಾಗಿದ್ದಾವೆ. ಇದ್ರ ಜೊತೆಗೆ ಬಿಫೋರ್ ಲಂಚ್ ಕೂಡ, ಅಂದರೆ ಊಟ ಮಾಡಿದ ತಕ್ಷಣ, ತಿಂಡಿ ಮಾಡಿದ ತಕ್ಷಣ ಮಾಡಬಾರ್ದು. ಈ ಬಾಯಿನಲ್ಲಿ ಒಸಡು ಭಾಗದ ಬ್ಲಡ್ ಬರ್ತದೆ, ಮತ್ತು ಬ್ಯಾಡ್ ಸ್ಮೆಲ್ ಬರ್ತದೆ, ಟಾನ್ಸಿಲ್ಸ್ ಆಗುತ್ತೆ. ನಿವಾರಣೆ ಮಾಡೋಕ್ಕೆ ತುಂಬ ಸುಲಭವಾಗಿರುವಂಥ ಕ್ರಿಯೆ ಆಗಿದೆ. ಅದನ್ನು ಊಟ ಮಾಡಿದ ನಂತರ ಮಾಡಬಾರ್ದು, ಅದಕ್ಕಿಂತ ಮುಂಚೆ ಮಾಡಬೇಕು. ಅದು ಹೇಗೆಂದರೆ ಎರಡು ಹಸ್ತ ಮುಂದೆ ಇಟ್ಕೊಳ್ಳಿ, ಶ್ವಾನಶ್ವಾಸ ಅಂತ ಕರಿತೀವಿ. ನಾಲಿಗೆ ಹೊರ ಹಾಕಿ ಶುರು.
ಸ್ತಬ ಕಣ್ಣನ್ನು ಮುಚ್ಚಿದ್ವಿ, ಶಬ್ದ ಸಹಿತ ಉಸಿರಾಟ ಕ್ರಿಯೆನ ಮಾಡಿದ್ದೀವಿ. ಹಂತ ಹಂತವಾಗಿ ಅಭ್ಯಾಸ ಮಾಡ್ತಾ ಶಬ್ದರಹಿತ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು. ಯಾಕೆಂದರೆ ಶಬ್ದ ಸಹಿತ ಮಾಡಿದ್ರೆ ನಾಯಿಯ ಆಯುಸ್ಸು ಕಡಿಮೆ ಅಂತ ಹೇಳ್ತೀವಿ. ಹಾಗೆ ಅವಕಾಶ ಕೊಡದೆ ಅಭ್ಯಾಸ ಮಾಡ್ತಾ ಮಾಡ್ತಾ ಶಬ್ದರಹಿತ ಮಾಡೋ ಪ್ರಯತ್ನ ಮಾಡಬೇಕು. ಶಬ್ದ ಬರೋದು ಬೇಡ, ನಾಲಿಗೆ ಹೊರ ಚಾಚಿ ಶುರು. ವಾಪಸ್. ಹೀಗೆ ತುಂಬ ಸುಲಭವಾಗಿ ಈ ಒಂದು ಕ್ರಿಯೆ ಮಾಡೋದ್ರಿಂದ ಬ್ಲಡ್ ಕೂಡ ಬರೋದಿಲ್ಲ ದಂತ ಭಾಗದಲ್ಲಿ, ಒಸಡಿನ ಭಾಗದಲ್ಲಿ, ಹಾಗೆ ಬ್ಯಾಡ್ ಸ್ಮೆಲ್ ಬರೋದಿಲ್ಲ. ಅಮ್ಮ ತೊದಲು ನುಡಿ ನಿವಾರಣೆ ಕೂಡ ನಿವಾರಣೆ ಆಗೋದಕ್ಕೆ ತುಂಬ ಸುಲಭವಾಗಿರೋ ವಿಧಾನ ಆಗಿದೆ. ಇದನ್ನು ಊಟ ಮಾಡೋಕ್ಕಿಂತ ಮುಂಚೆ, ತಿಂಡಿ ಮಾಡೋಕ್ಕಿಂತ ಮುಂಚೆ ಮಾಡುವಂಥ ಕೆಲಸ ಆಗಿದೆ. ಇದನ್ನು ಮಕ್ಕಳಿಗೆ ಹೇಳ್ಕೊಡ್ಬೋದು. ತುಂಬ ಸುಲಭವಾಗಿರುವಂಥದ್ದು, ಕಡಿಮೆ ಸಮಯದಲ್ಲಿ ಹೆಚ್ಚು ವಿಷಯ ತಿಳ್ಸೋಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ಹೀಗೆ ಪ್ರತಿಯೊಂದು ಸಮಯದಲ್ಲೂ ಕೂಡ ಜೋಡಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಹೋಗ್ಬೋದು. ಇಷ್ಟನ್ನು ಹೇಳ್ತಾ ಇವತ್ತಿನ ಒಂದು ತರಗತಿಯನ್ನು ಮುಕ್ತಾಯ ಮಾಡ್ತೀನಿ. ಹರಿಯೋ ನಮಸ್ಕಾರ. ಗ್ರೀನ್ ಕಲರ್ ನರ್ವ್ಸ್ ಬರ್ತದೆ, ಎಷ್ಟು ಗಂಟುಗಳು ಬರ್ತದೆ, ಅದು ನಿವಾರಣೆ ಮಾಡೋಕ್ಕೆ ತುಂಬ ಸಿಂಪಲ್ ಮೆಥಡ್ ಆ್ಯಕ್ಚುಲಿ ಇದು. ಇದನ್ನು ಮನೇಲಿ ಎಲ್ಲರೂ ಕೂಡ ಬದುಕಿರುತ್ತೆ, ಎಲ್ಲ ವ್ಯಕ್ತಿ ಮಾಡ್ಬೋದು. ನಿಧಾನಕ್ಕೆ ಮಾಡ್ತಾ ಹೋಗ್ಬೇಕಷ್ಟೇ. ನೋಡಿ, ಎರಡೂ ಹಸ್ತಗಳು ಪೃಷ್ಠದ ಪಕ್ಕ ಇದೆ. ಆ ಮೀನಖಂಡ ಭಾಗದಲ್ಲಿ ಈ ಒಂದು ರೋಲರ್ ಇಟ್ಟಿದ್ದಾರೆ. ನಿಧಾನಕ್ಕೆ ಮೂವ್ ಮಾಡ್ತಾ ಹೋಗ್ತಾರೆ ಮುಂದಕ್ಕೆ, ವಾಪಸ್ ಅದೇ ವೇಗದಲ್ಲಿ ಹಿಂದಕ್ಕೆ ಹೋಗ್ತಾ ಇದ್ದಾರೆ. ಈ ಭಾಗದಲ್ಲಿ ಆ ಮೀನಖಂಡ ಭಾಗಕ್ಕೆ ಟಚ್ ಆದಾಗ ಏನಾಗುತ್ತೆ, ಆ ಭಾಗ ಗಂಟು ಇರುತ್ತೆ, ಅದು ಕರಗ್ತಾ ಹೋಗುತ್ತೆ. ಹಾಗೆ ಆ ಒಂದು ಭಾಗದಲ್ಲಿ ಬ್ಲಡ್ ಸರ್ಕಲ್ ಚೆನ್ನಾಗಿ ಸರಾಗವಾಗಿ ಆಗ್ತಾ ಹೋಗುತ್ತೆ. ಏನಾಗುತ್ತೆ ಅಂದರೆ, ಒಂದು ಪೈಪ್ ಇದೆ, ಮಾಡ್ತಾ ಹೋಗಿ, ಮುಂದೆ ಮೂವ್ ಮಾಡ್ತಾ ಹೋಗಿ. ಈ ಪೈಪ್ ಇದೆ ಅಂದ್ಕೊಳ್ಳಿ, ಪೈಪಲ್ಲಿ ನೀರು ಫ್ಲೋ ಆಗ್ತಾ ಹೋಗ್ತಾ ಇದೆ. ಆ ಎಲ್ಲ ಬೆಂಡಾದರೆ ನೀರು ಫ್ಲೋ ಆಗಲ್ಲ, ಅಲ್ಲೇ ಸ್ಟ್ರಕ್ ಆಗಿಬಿಡ್ತದೆ. ಹಾಗೆ ಬ್ಲಡ್ ಕೂಡ ಹಾಗೇನೆ. ಹಾಗೆ ಆ ಗಾಗ್ರಂತದ ಏನು ಇದು ಬ್ಲಾಕ್ ಆಗುತ್ತೆ, ಅದನ್ನ ಸರಿ ಮಾಡೋದಕ್ಕೆ ತುಂಬ ಸುಲಭವಾಗಿರುವಂಥ ಮೆಥಡ್ ಬೈಪಾಸ್ ಅಂತ ಮಾಡ್ತಾ ಹೋಗ್ತಾರೆ. ಅದರ ಅವಶ್ಯಕತೆ ಇರೋದಿಲ್ಲ ಸರಿ ಮಾಡೋದ್ರ. ನೋಡಿ ಎಷ್ಟು ಸುಲಭವಾಗಿ ಆರಾಮಾಗಿ ಮಾಡ್ತಾ ಹೋಗ್ತಿದ್ದಾರೆ. ವಾಪಸ್ ನಿಧಾನಕ್ಕೆ ಹಿಂದೆ ಕೂತ್ಕೊಳ್ಳಿ. ಅದು ಬೆನ್ನಿಂಭಾಗ ರಿವರ್ಸ್ ತಿರುಗಿ, ಆ ಬೆನ್ನಿಂಭಾಗ ಹಾಕೊಳ್ಳಿ. ನೋಡಿ, ಬೆನ್ನು ಬ್ಯಾಕ್ ಇಲ್ಲೂ ಕೂಡ ತುಂಬ ಬ್ಯಾಕ್ ಪೇನ್ ಅಂತ ಹೇಳ್ತಾ ಹೋಗ್ತಾರೆ. ತುಂಬ ಸುಲಭವಾಗಿ ನಿವಾರಣೆ ಮಾಡ್ಕೊಳ್ಳೋ ವಿಧಾನ. ನಿಧಾನಕ್ಕೆ ಮಲಗಿ ಹಾಗೆ ಮೂಮೆಂಟ್ಸ್ ಮಾಡಿ ಟ್ರೈ ಮಾಡಿ. ಕಾಲು ಮಡ್ಚ್ಕೊಳ್ಳಿ. ಹಾಂ, ಎಸ್, ಕಾಲು ಮಡ್ಚ್ಕೊಂಡಿದ್ರೆ ನಿಧಾನಕ್ಕೆ ಸ್ಲೋಲಿ ಸ್ಲೋಲಿ, ಸ್ಟೋನ್ ಬರಲಿಲ್ಲ. ನಿಧಾನಕ್ಕೆ ಸರಿ ಇಟ್ಕೋಬೇಕು, ಹಿಂದೆ ಇಟ್ಕೋಬೇಕು. ವಾಪಸ್ ರಿಲ್ಯಾಕ್ಸ್, ವಾಪಸ್ ರಿಲ್ಯಾಕ್ಸ್. ಇದು ತೆಗಿಬೇಕು, ರಿಲ್ಯಾಕ್ಸ್ ಮಾಡ್ತಾ ಹೋಗಿ.
ರಿಲ್ಯಾಕ್ಸ್ ಮಾಡ್ತಾರೆ. ಎರಡೂ ನೀವು ಆ ಕಡೆ ತಿರುಗಿ, ಆ ಕಡೆ ಟರ್ನ್ ಆಗಿ, ನೀವು ಆ ಕಡೆ ಟರ್ನ್ ಆಗಿ, ಹಾಗೆ ಶಿಸ್ತಾಗಿ ಹಾಗೆ. ಇಲ್ಲಿ ಜರ್ನಿ ಮಾಡಿರ್ತಾರೆ, ತುಂಬ ಟಯರ್ಡ್ ಆಗಿರ್ತಾರೆ. ಎರಡೂ ಪಾದ ಅಗಲ ಮಾಡಿದ್ದಾರೆ, ಮಂಡಿ ಕೂರಿಸಿದ್ದಾರೆ, ಎರಡೂ ಹಸ್ತಗಳು ಹೃದಯದ ಮೇಲೆ ಇದೆ. ಉಸಿರಾಟ ಕ್ರಿಯೆ ಸಹಜವಾಗಿದೆ. ಹೀಗೆ ಜಾಗ ಕಡಿಮೆ ಇದೆ, ಕಡಿಮೆ ಇರುವಂಥ ಜಾಗದಲ್ಲೂ ಕೂಡ ಈಗ ಮಾಡ್ಬೋದು. ಬ್ಯಾಕ್ ಪೇನ್ ಇದ್ದವರಿಗೆ ತುಂಬ ಸುಲಭವಾದಂಥ ವಿಧಾನ ಆಗಿದೆ. ತುಂಬ ಜರ್ನಿ ಮಾಡಿದರೆ ರಿಲ್ಯಾಕ್ಸ್ ಮಾಡೋಕ್ಕೆ ಹೆಚ್ಚು ಅನುಕೂಲ ಆಗುವಂಥ ಒಂದು ಕ್ರಿಯೆ ಆಗಿದೆ. ಇದ್ರ ಜೊತೆಗೆ ಈ ಟೇಬಲ್ ಮೇಲೆ ಹಾಗೆ ಮಾಡಿಸ್ತೀನಿ. ಕಾಲು ತಗೊಳ್ಳಿ, ಬ್ಲ್ಯಾಂಕೆಟ್ ಕೊಡಿ ಬೇಗ. ನೋಡಿ, ಎರಡೂ ಕಾಲುಗಳನ್ನ ಟೇಬಲ್ ಮೇಲೆ ಹಾಕಿದ್ದಾರೆ. ಎರಡು ಕಾಲು, ಎರಡು ಹಸ್ತಗಳ ಹೃದಯ ಮೇಲೆ ಇಟ್ಟಿದ್ದಾರೆ. ಚೇರ್ ಸಹಾಯದಿಂದ ಮಾಡುವಂಥ ವಿಧಾನ ಇದು. ತುಂಬ ಸುಲಭ ಆಗುತ್ತೆ. ಲೋ ಬ್ಯಾಕ್ ಹೆಚ್ಚು ಅನುಕೂಲ ಆಗ್ತಾ ಹೋಗುತ್ತೆ. ಸ್ಪೈನಲ್ ಭಾಗದ ಪೈನ್ ಕೂಡ ನಿವಾರಣೆ ಆಗ್ತಾ ಹೋಗುತ್ತೆ. ಜೊತೆಗೆ ನೋಡಿ, ಈ ಭಾಗ ಆರಾಮ್ ಅನಿಸಿದೆ. ಎರಡು ಫ್ಲಾಟ್ ಮಾಡಿ. ಎಸ್, ಉಸಿರಾಟ ಕ್ರಿಯೆ ಸಹಜವಾಗಿದೆ. ಇಲ್ಲಿಗ ಆರಾಮ್ ಅಂತ ಅನಿಸ್ತಾ ಹೋಗುತ್ತೆ. ಇಲ್ಲಿ ಇದು ಒತ್ತುತ್ತೆ ಅಂತ ಅಂದ್ಕೊಳ್ಳಿ. ಆವಾಗ ನಾವೇನು ಮಾಡಬೇಕು? ನಿಧಾನಕ್ಕೆ ತಗೊಳ್ಳಿ, ಹಿಂದೆ ತಗೊಳ್ಳಿ, ಬ್ಲ್ಯಾಂಕೆಟ್ ಹಾಕಬೇಕು. ಎಸ್, ಈಗ ಒತ್ತದು ಮನಸ್ಸು ಇಲ್ಲಿ ಬರ್ತದೆ, ಮನಸ್ಸು ಇಲ್ಲಿ ಬರ್ತಂತೆ ಅವಾಯ್ಡ್ ಮಾಡ್ತಾ ಹೋಗುತ್ತೆ. ಎರಡು ಹಸ್ತಗಳು ಇಟ್ಕೊಳ್ಳಿ. ಉಸಿರಾಟ ಕ್ರಿಯೆ ಸಹಜವಾಗಿದೆ ಸರ್. ಇದ್ರ ಮೇಲೆ ಲೋಡ್ ಇಡ್ಬೋದು. ಇದು ಎಚ್ಚರಿಕೆಯಿಂದ ಇಡಬೇಕು, ಯಾರಿಗೆ ಹೇಗೆ ಇಡಬೇಕು ಅಂತ ಯೋಚನೆ ಮಾಡ್ತಾ ಹೋಗಬೇಕು. ವ್ಯಕ್ತಿಯನ್ನು ನೋಡಬೇಕು. ಲೋ ಬ್ಯಾಕ್ ಜಾಸ್ತಿ ಇದೆ ಅಂದ್ಕೊಳ್ಳಿ, ಆವಾಗ ನಿಧಾನಕ್ಕೆ ವೆಯ್ಟ್ ಇಡ್ತಾ ಹೋಗ್ತೀವಿ. ಎಸ್, ಈ ವ್ಯಕ್ತಿ ನೋಡಬೇಕು, ಸನ್ನಿವೇಶ ನೋಡಿ ಇದು ಮಾಡ್ತಾ ಹೋದರೆ ಅವ್ರಿಗೆ L4 L5 problem ಆಗ್ತಾ ಪ್ರಾರಂಭದಲ್ಲಿದ್ದರೆ ಈ ಒಂದು ಕ್ರಿಯೆ ಮೂಲಕ ನಿವಾರಣೆ ಮಾಡೋದಕ್ಕೆ ತುಂಬ ಸುಲಭ ಆಗಿರೋ ವಿಧಾನ ಇದಾಗಿದೆ ಸರ್. ಆ್ಯಕ್ಚುಲಿ ಇದು ವಾಪಸ್ ನಿಧಾನಕ್ಕೆ ಕಾಲು ಮಡಚ್ಕೊಳ್ಳಿ. ಎಸ್, ವಾಪಸ್ ರೈಟ್ ಟರ್ನಾಗಿ ವಾಪಸ್ ಬರುವಂಥ ವಿಧಾನ ನೋಡಿ. ಎಡಗೈ ತೊಡೆ ಮೇಲಿದೆ, ಬಲಗೆ ತಲೆ ಕೆಳಗಿದೆ. ಆರಾಮ್ಸೆ ವಿಶ್ರಾಂತಿ ಸ್ಥಿತಿ ಇದು. ಬರೋದಕ್ಕೊಂದು ವಿಧಾನ ಇದೆ. ಎಡ ಹಸ್ತವನ್ನು ನೆಲಕ್ಕೆ ಸ್ಪರ್ಶ ಮಾಡಿ ನಿಧಾನಕ್ಕೆ ಅದನ್ನು ಭಾರ ಕೊಟ್ಟು ಮೇಲಕ್ಕೆ ಬರಬೇಕು. ಮೇಲೆ ಬರ್ತಾ ಹೋಗ್ತಾರೆ. ವಾಪಸ್ ಬನ್ನಿ. ಸ್ಟೋನ್ ಥೆರಪಿ ಅಂತ ಆವಾಗಲೇ ಹೇಳಿದೆ. ಕೂತ್ಕೊಳ್ಳಿ, ಒಬ್ಬರು ಚೇರ್ ಮೇಲೆ ಕೂತ್ಕೊಳ್ಳಿ. ಬನ್ನಿ, ಚೇರ್ ಮೇಲೆ ಕೂತ್ಕೊಳ್ಳಿ. ಈಗ ನೆಲದ ಮೇಲೆ ಕೂತ್ಕೊಳ್ತಾರೆ, ಆರಾಮಾಗಿ ತೊಂದರೆ ಇಲ್ಲ ಸರ್, ನಿಂತ್ಕೊಳ್ತಾರೆ, ತೊಂದರೆ ಇಲ್ಲ. ಆ ವ್ಯಕ್ತಿ ಇಲ್ಲಿ ನಿಂತ್ಕೊಳ್ತಾರೆ. ಇವ್ರಿಗೆ ಆಗಲ್ಲ, ಇವ್ರಿಗೆ ವಯಸ್ಸಾಗಿದೆ, ಅವ್ರಿಗೆ ಆಗೋದಿಲ್ಲ. ಹೀಗೆ ನೋಡಿ, ಎರಡೂ ಪಾದ ಇವರು ಆರಾಮ ನಿಂತ್ಕೊಳ್ತಾರೆ, ಓಡಾಡುವ ತೊಂದರೆ ಇಲ್ಲ. ಅವರು ಸ್ಟೋನ್ ಮೇಲೆ ನಿಂತಿದ್ದಾರೆ, ಇವರು ನಿಲ್ಲಕ್ಕಾಗಲ್ಲ, ಚೇರ್ ಮೇಲೆ ಕೂತಿದ್ದಾರೆ. ಈಗ ಎರಡೂ ಉಪಯೋಗ ಹೇಳ್ತೀನಿ ಸರ್, ಹೇಳ್ಬಿಡ್ತೀನಿ.
ಏನು ಉಪಯೋಗ?
ಈಗ ಇವ್ರಿಗೆ ಏನಾಗ್ತದೆ, ಆಕ್ಯೂ ಪ್ರೆಷರ್ ಆಗ್ತಾಯಿದೆ. ಇಡೀ ಶರೀರದ ಭಾಗ ಇದೆಯಲ್ಲ, ಎರಡು ಹಸ್ತಗಳ ಭಾಗದಲ್ಲಿ ಆಕ್ಯು ಪಂಚರ್, ಆಕ್ಯು ಪ್ರೆಷರ್ ಅಂತ ಮಾಡ್ತಾ ಹೋಗ್ತೀವಿ. ಹಾಗೆ ಇಡೀ ಪಾದಗಳು, ಎರಡು ಪಾದಗಳೇನಿದೆ ಅಲ್ಲಿ ಆಕ್ಯು ಪ್ರೆಷರ್ ಆಗ್ತದೆ. ಈಗ ಆ ಒಂದೊಂದು ಭಾಗಗಳಿಗೂ ಅಲ್ಲಿ ಪಾಯಿಂಟ್ಸ್ ಇದೆ ಸರ್. ಈಗ ಪ್ರೆಷರ್ ಆಗ್ತಾ ಹೋಗೋದಾಗ ಏನಾಗುತ್ತೆ, ಆ ಭಾಗದ ಪೈನ್ ನಿವಾರಣೆ ಆಗ್ತಾ ಹೋಗುತ್ತೆ. ಇದಕ್ಕೆ ಇನ್ನೊಂದು ತುಂಬ ಸುಲಭವಾದ ವಿಧಾನ ಇದೆ. ಅವ್ರಿಗೆ ಇನ್ನೊಂದು ಸ್ಟ್ಯಾಂಡ್ ಬ್ಯಾಕ್, ಸ್ಟ್ಯಾಂಡ್ ಬ್ಯಾಕ್ ಬೇಗ.
ನೋಡಿ, ಇದನ್ನು ಭಾರ ಕೊಟ್ಟೆ ಇಲ್ಲಿಗ. ಭಾರ ಕೊಟ್ಟಾಗ ಏನಾಗುತ್ತೆ, ಇನ್ನೂ ಪ್ರೆಷರ್ ಜಾಸ್ತಿ ಆಗುತ್ತೆ. ಆ ಪ್ರೆಷರ್ ಜಾಸ್ತಿ ಆದಾಗ ಏನಾಗುತ್ತೆ, ಅವ್ರಿಗೆ ಇನ್ನೂ ಆ ಆಕ್ಯುಪ್ರೆಷರ್ ವೆಯ್ಟ್ ಮೇಲೆ ಇಟ್ಟಿದ್ದೀವಿ, ಪ್ರೆಷರ್ ಜಾಸ್ತಿ ಆದಾಗ ಆ ಭಾಗಕ್ಕೆ ತಕ್ಷಣಕ್ಕೆ ಆ ಒಂದು ಯಾವ ಭಾಗದಲ್ಲಿ ಪೇನ್ ಇತ್ತು ನಿವಾರಣೆ ಆಗೋಕ್ಕೆ ತುಂಬ ಸುಲಭವಾದಂಥ ಮಾರ್ಗ ಇದಾಗಿದೆ ಸರ್ ಇದು. ಜೊತೆಗೆ ಪ್ಯಾರಾಲಿಸಿಸ್ ಆಗಿದೆ ಅಂದ್ಕೊಳ್ಳಿ, ಅವ್ರುಗಳಿಗೆ ತುಂಬ ಉಪಯೋಗ ಆಗ್ತಾ ಹೋಗುತ್ತೆ. ಅವ್ರ ಕೈ ಹೀಗಿತ್ತು ಅಂದ್ಕೊಳ್ಳಿ, ಈ ಕೈ ಸರಿ ಮಾಡೋ ವಿಧಾನಗಳಿದ್ದಾವೆ. ಪ್ರಾರಂಭ ಅಂತಂದರೆ ತುಂಬ ಸುಲಭ ಮಾಡ್ಬೋದು, ಅದು ತೋರಿಸ್ಕೊಡ್ತೀನಿ ಸರ್ ನಾನೀಗ. ವಾಪಸ್ ನಿಧಾನಕ್ಕೆ ಬನ್ನಿ, ಕೂತ್ಕೊಳ್ಳಿ ಕೆಳಗೆ ಆರಾಮ್ಸೆ, ಕೈ ಹಿಡಿ, ಅಷ್ಟೇ ಹಿಡಿ, ಅಷ್ಟೇ ಹಿಡಿ. ನೋಡಿ, ಕೈ ಇದೆ ಹೀಗೆ, ಅವ್ರಿಗೆ ಹೀಗೆ ಇದೆ, ಇವ್ರಿಗಿದೆ ಅಂತಂತ ನಾವೇನು ಮಾಡ್ಬೋದು, ಹೀಗೆ ಇಟ್ಕೊಳ್ತಾ ಟಚ್ ಮಾಡ್ತಾ ಹೋಗಿದ್ವಿ, ನಾವೇ ಪ್ರಯತ್ನ ಮಾಡ್ತಾ ಹೋಗಿದ್ವಿ. ಮಾಡ್ತಾ ಮಾಡ್ತಾ ಹಂತ ಹಂತ ಅವರೇ ಪ್ರಯತ್ನ ಮಾಡೋಕ್ಕೆ ಹೇಳಬೇಕು. ಹಾಗೆ ಇಷ್ಟಾಗಿದೆ ಅಂದ್ಕೊಳ್ಳಿ, ಲಾಸ್ಟ್ಗೆ ಹಂತದ ಪ್ರಯತ್ನ ಮಾಡಿಸ್ತಾ ಈ ಎರಡು ಹಸ್ತಗಳ ಮೇಲೆ ಹೀಗೆ ಇಟ್ಟಿದ್ದೀವಿ ಸರ್. ಒಂದು ಹಸ್ತ ಆಗಿದೆ, ಅದು ಎರಡಕ್ಕೂ ಕೂಡ ಅಲ್ಲಿ ಪ್ರಯೋಗ ಆಗ್ತಾಯಿದೆ. ಈಗ ಮಾಡೋದ್ರ ಮೂಲಕ ವೆಯ್ಟ್ 1 kg 2 kg ಹೀಗೆ ಅವ್ರಿಗೆ ವ್ಯಕ್ತಿಯ ಒಂದು ಪರಿಸ್ಥಿತಿ ನೋಡಿ ಇಡಬೇಕಾಗತ್ತೆ. ಹೀಗೆ ಅಂತಂತ ಹಿಡ್ತಾ ಹೋಗ್ತೀವಿ ಸರ್. ನಿಧಾನಕ್ಕೆ ವಾಪಸ್ ಬನ್ನಿ, ಅಲ್ಲಿ ಕೂತ್ಕೊಳ್ಳಿ, ಕೆಳಗೆ ಕೂತ್ಕೊಳ್ಳಿ, ಆ ಕಂದಿ ಕಡೆ ಇಲ್ಲಿ ಬನ್ನಿ, ಕೂತ್ಕೊಳ್ಳಿ. ಇವರಿಗೆ ಕೂತ್ಕೊಂಡು ನಿಲ್ತ್ಕೊಳ್ಳೋಕ್ಕಾಗಲ್ಲ, ಕೂರೋಕ್ಕಾಗಲ್ಲ, ಕಟ್ಟೆ ಬೇಕು, ಮಣೆ ಬೇಕು. ಹಿಂಗೆ ಇಟ್ಕೊಳ್ಳಿ, ಹಿಂಗೆ ತಿರುಗಿ, ಎಸ್, ಹತ್ರ ತಗೊಳ್ಳಿ. ಫಸ್ಟ್ ಈಗ ಮಾಡಿದ್ದಾರೆ, ಜಸ್ಟ್ ಪ್ರೆಷರ್ ಕೊಡ್ತಾ ಹೋಗ್ತಾಯಿದ್ದೀವಿ. ಅದಾದ ನಂತರ ಏನು ಮಾಡ್ತೀವಿ, ಆ ಮರಳು ಮೂಟೆ ಹಿಡ್ತಾ ಹೋಗ್ತೀವಿ ಸರ್. ಅವ್ರಿಗೇನಾಗ್ತದೆ, ಇಡೀ ಪಾದದ ಪ್ರಾರಂಭಿಸಿ ನೆತ್ತಿ ಭಾಗದವರು ಪಾಯಿಂಟ್ಸ್ ಇದ್ದಾವೆ. ಆ ಒಂದು ಪಾಯಿಂಟ್ಸ್ಗಳು ನಮ್ಗೆ ಹಸ್ತದ ಭಾಗ ಮತ್ತು ಪಾದದಲ್ಲೇ ಇರ್ತದೆ. ನಾವು ಹಸ್ತ ಮತ್ತು ಪಾದ ಎರಡಕ್ಕೂ ಕೂಡ ಕೊಟ್ಟಿದ್ದೀವಿ. ತುಂಬ ಸುಲಭವಾಗಿ ಇದೇನಾಗ್ತದೆ, ಆ ಭಾಗದ ಒಂದು ಸೆನ್ಸಿಟಿವ್ ಪಾಯಿಂಟ್ ಇದೆ, ಆ ಭಾಗ ಏನು ಸಮಸ್ಯೆ ಇದೆ, ಬ್ಲ್ಯಾಕೇಜ್ ಆಗಿದೆ, ಅದನ್ನು ಸಾಲ್ವ್ ಮಾಡೋಕ್ಕೆ ಇದು ತುಂಬ ಸುಲಭವಾಗಿರುವಂಥ ಮಾರ್ಗ ಇದಾಗಿದೆ ಸರ್. ಇದು ನೋಡಿ, ಅಂತಂತ ವೆಯ್ಟ್ ಕೊಡ್ತಾ ಹೋಗ್ತಾ ಇದ್ದೀನಿ. ಹೀಗೆ ಎಷ್ಟು ನಿಮಿಷ ಮಾಡಬೇಕು ವ್ಯಕ್ತಿಗೆ ಬೇಕಾ 2 ನಿಮಿಷ ಮಿನಿಮಮ್, ಮ್ಯಾಕ್ಸಿಮಮ್ 5 ಮಿನಿಟ್ಸ್ ನಾವು ಮಾಡಬೇಕಾಗತ್ತೆ ಸರ್. ಇದು ಸುಲಭ ಆಗಿರೋ ವಿಧಾನ. ವಾಪಸ್ ನಿಧಾನಕ್ಕೆ ಎರಡು ಹಸ್ತ ತೆಗೀರಿ. ಇದಾದ ನಂತರ ರೋಪ್ ವಾಪಸ್ ನಿಧಾನದ ಮೇಲೆ ಪಕ್ಕ ಕಡೆ ಮೇಲೆ ನಾವಾಸನ. ನೀವು ಈ ಕಡೆ ಬನ್ನಿ, ಮಲ್ಗಿ ಈ ಕಡೆ, ಕಾಲ ಮೇಲೆ ಹಾಕಿ, ಕಾಲ ಮೇಲೆ ಹಾಕಿ, ನೀವು ಮೇಲೆ ಕೇಳಿ, ಜಸ್ಟ್ ಕೈ ಇಟ್ಕೊಳ್ಳಿ, ಸ್ವಲ್ಪ ಸ್ವಲ್ಪ ಮೇಲೆ ಕೇಳಿ, ಹಾಂ ಹಾಗೆ ರೀ, ಇನ್ನೂ ಸ್ವಲ್ಪ ಮೇಲಕ್ಕೆ, ಸ್ವಲ್ಪ ಮೇಲಕ್ಕೆ, ಎಸ್. ನೋಡಿ ಸರ್, ತುಂಬ ಉಪಯುಕ್ತ. ಏನಕ್ಕೆ ಉಪಯೋಗ, ನಾವಾಸ್ ಅಂತ ಕರಿತೀವಿ, ಬೋಟ್ ಪೋಸ್ಟ್ ಕಾಣಿಸ್ತಾ ಇದೆ, ನಾವಾಸ್ ಅಂತ ಕರಿತಾ ಹೋಗ್ತೀವಿ. ಒಬೆಸಿಟಿ ಕೂಡ ಅನುಕೂಲ ಆಗ್ತಾ ಹೋಗುತ್ತೆ. ಹಾಗೆ ನೋಡಿ, ಈ ಇಮ್ಮಡಿಯಿಂದ ಈ ಭಾಗ ಇದೆಯಲ್ಲ, ಈ ಭಾಗದಲ್ಲಿ ರಕ್ತ ಸಂಚಾರ ಸರಾಗವಾಗ್ತಾ ಇದೆ. ಜೊತೆಗೆ ಏನಾಗ್ತಿದೆ ಅಂದರೆ ಇವ್ರಿಗೆ ಇಲ್ಲಿ ಕಂಪನ ನಾಭಿವ ಕಂಪನ ಆಗ್ತಾ ಹೋಗುತ್ತೆ, ಬೊಜ್ಜದ ನಿವಾರಣೆ ಆಗ್ತಾ ಹೋಗುತ್ತೆ. ಇಲ್ಲಿ ನೋಡಿ, ಅವರು ರೋಪ್ ಇಟ್ಕೊಂಡಿದ್ದಾರೆ, ಇವರು ಇದ್ರ ಸಹಾಯದಿಂದ ಮಾಡಿದ್ದಾರೆ. ಹಾಗೆ ವಿತೌಟ್ ಟೇಬಲ್ ಕೂಡ ಮಾಡ್ತಾ ಹೋಗ್ಬೋದು. ಈಗ ಅಭ್ಯಾಸ ಪ್ರಾಕ್ಟೀಸ್ ಮಾಡ್ತಾ ಹೋಗಿರ್ತಾರೆ. ಯಾರಿಗೆ ಆಗೋದಿಲ್ಲ ಅವ್ರಿಗೇನು ಮಾಡ್ತೀವಿ, ಹೀಗೆ ಸಪೋರ್ಟ್ ತೊಗೊಳ್ತೀವಿ.
ಈಗ ಮಾಡ್ತಾ ಹೋಗಿದ್ದಾರೆ. ಇಲ್ಲಿ ಬ್ಯಾಕಲ್ಲಿ ಕೂಡ ಏನು ಮಾಡಿದ್ವಿ, ಒಂದು ಸಪೋರ್ಟ್ ಇಟ್ಟಿರ್ತೀವಿ, ಪಿಲ್ಲೋ ಇಟ್ಟಿರ್ತೀವಿ, ಹೆಚ್ಚು ಅನುಕೂಲ ಆಗ್ತಾ ಹೋಗುತ್ತೆ. ವಾಪಸ್ ನಿಧಾನಕ್ಕೆ ಹಾಗೇ ರೀ, ಹಾಗೆ ರೀ. ಇವ್ರಿಗೆ ಇನ್ನೂ ಎಫೆಕ್ಟಿವ್ ಆಗಬೇಕು. ಎಸ್, ಟ್ರೈ ಮಾಡ್ತಾ ಹೋಗ್ತಿದ್ದಾರೆ. ಸಹಾಯ ಇಟ್ಕೊಂಡಿದ್ದಾರೆ. ಮುಂದಕ್ಕೆ ಇಲ್ಲಿ ಲೋಡ್ ತೆಗೆದುಬಿಡ್ತೀವಿ. ಈಗ ಆರಾಮಾಗಿ ಅವ್ರು ಏನು ಮಾಡ್ತಾರೆ, ಪ್ರಯತ್ನ ಮಾಡ್ತಾಯಿದ್ದಾರೆ. ಈ ರೀತಿ ಪ್ರಯತ್ನ ಮಾಡೋಕೆ ಅನುಕೂಲ ಆಗ್ತಾ ಹೋಗುತ್ತೆ ಸರ್. ವಾಪಸ್ slowly down, slowly down, relax, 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 ಮಲಗಿ. ವಾಪಸ್ ರೈಟ್ ಟರ್ನ್. ವಾಪಸ್ ಮೇಲಕ್ಕೆ ಬನ್ನಿ. ಭುಜಂಗಾಸನ ತಗೊಳ್ಳಿ, ಭುಜಂಗಾಸನ ಮಾಡಿ ಸಾಕಲ್ಲ. ಹಾಂ, ಬಾಲ್ ತೊಗೊಂಬನ್ನಿ. ಭುಜಂಗಾಸನ ಇದು ತಗೊಳ್ಳಿ, ಮಾಡಿ. ಇಲ್ಲಿ ಕೈ ಹಾಕಿ ಮಲಗಿ ಆರಾಮಾಗಿ. ಇಲ್ಲಿ ಕೈ ಇಟ್ಕೊ, ಕೈ ಇಟ್ಕೊ, ಫಸ್ಟ್ ಇಲ್ಲಿ ಕೈ ಇಟ್ಕೊಳ್ಳಿ. ಎಸ್, ಮಲಗಿ. ಭುಜಂಗಾಸನ ಅಂತ ಕೋಬ್ರಾ ಪೋಸ್ಚರ್ ಸರ್ ಇದು ಆ್ಯಕ್ಚುಲಿ. ಎರಡು ಪದ ಜೋಡಿಸಿ ನೋಡಿ. ಮೊದಲು ಪ್ರಾರಂಭ ಸ್ಥಿತಿ ಹೇಗಿದೆ, ನಿಧಾನಕ್ಕೆ ಹಾಗೇನೆ ಮೊಣಕಟ್ಟಿಲ್ಲಿ ಟಚ್ ಮಾಡಿ. ಎಸ್ ಎಸ್, ಇಲ್ಲಿ ಇಟ್ಕೊಳ್ಳಿ, ಹೋಲ್ಡ್ ಮಾಡಿದ, ಇದ್ಬಿಡಿ ಇದ್ಬಿಡಿ. ಎಸ್, ವಾಪಸ್ ಕತ್ ಮೇಲೆ ಕೆತ್ತಿ. ಎಸ್, ವಾಪಸ್ ಇಲ್ಲಿಗೆ ಬನ್ನಿ. ನೋಡಿ ಸ್ಟೆಪ್, ಎರಡನೇ ಸ್ಟೆಪ್ಸು, ಮೂರನೇ ಸ್ಟೆಪ್ ಬನ್ನಿ ಇಲ್ಲಿಗೆ. ಮೂರನೇ ಸ್ಟೆಪ್ ಸರ್ ಇದು ಆ್ಯಕ್ಚುಲಿ. ಕಂಕುಳಿಲಿ ಟಚ್ ಮಾಡಿ, ಕೈ ಮಡಚಿ. ಎಸ್ ಸರ್, ಲೋ ಬ್ಯಾಕ್ಗೆ ಹೆಚ್ಚು ಉಪಯುಕ್ತವಾಗುವಂಥ ಆಸನ ಇದು ಆ್ಯಕ್ಚುಲಿ. ಇದು ತುಂಬ ಉಪಯೋಗ ಲೋ ಬ್ಯಾಕ್ ಅಂತೂ ಆ್ಯಕ್ಚುಲಿ. ಜೊತೆಗೆ ಏನಾಗುತ್ತೆ, ಚೆಸ್ಟ್ಗೆ ಕೂಡ ಉಪಯೋಗ ಆಗುವಂಥ ಆಸನ ಆಗಿದೆ. ನೋಡಿ ಇವರಿಗೆ ಇಲ್ಲಿ ಈಗ ಏನಾಗ್ತದೆ ಅಂದರೆ, ಎರಡು ಇಮಿಡಿ ಜೋಡಿಸ್ಬೇಕು. ಇಲ್ಲಿ ಉಸಿರಾಟಕ್ಕೆ ಸಹಜವಾಗಿರಬೇಕು. ಮತ್ತು ಎರಡು ಮೊದಲು ಕೈನ ಇಲ್ಲಿ ಇಟ್ಕೊಂಡ್ರು, ಎರಡನೇದಾಗಿ ಇಲ್ಲಿಟ್ಟರು, ಮೂರನೇದಾಗಿ ಕಂಕುಳ ಭಾಗದಲ್ಲಿ ಟಚ್ ಮಾಡಿದ್ದಾರೆ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅವ್ರಿಗೆ ಚೆಸ್ಟ್ ಎಕ್ಸ್ಟೆಂಡ್ ಆಗ್ತಾ ಹೋಗುತ್ತೆ. ಜೊತೆಗೆ ಅಪ್ಪರ್ ಭಾಗದಿಂದ ಲೋ ಭಾಗದವರೆಗೂ ಕೂಡ ಅವ್ರಿಗೆ ಪೇಯ್ನ್ ನಿವಾರಣೆ ಆಗುತ್ತೆ. ತುಂಬ ಸುಲಭವಾದ ವಿಧಾನಗಳಾಗಿದ್ದಾವೆ. ಇದನ್ನ ಚೇರ್ ಸಹಾಯದಿಂದ, ಬಾಲ್ ಸಹಾಯದಿಂದ, ವಾಲ್ ಸಹಾಯದಿಂದ ಮಾಡ್ತಾ ಹೋಗ್ಬೋದು. ಮಾಡಿ ಜಸ್ಟ್ ಆಗಿದೆ. ಹೀಗೆ ತಿರ್ಬೇಕು, ಹೀಗೆ ತಿರ್ಬೇಕು, ಆ ಕಡೆ ತಿರ್ಬೇಕು. ಎಸ್ ಎಸ್, ಫೈನ್. ಯಾರಿಗೆ ಮಾಡೋಕ್ಕಾಗಲ್ಲ ಅವ್ರಿಗೆ ತುಂಬ ಸಿಂಪಲ್ ಮೆಥಡ್ ಸರ್. ಎಷ್ಟೊತ್ತು ಬೇಕಾದ್ರೆ ಇರ್ತಾರೆ ಅವ್ರಿಗೆ, ಆರಾಮಾಗಿ ಇರ್ತೀವಿ ಅಂತ ಅಂದ್ಕೊಳ್ತಾರೆ, ಕಷ್ಟ ಆಗೋದಿಲ್ಲ ಅವ್ರಿಗೆ.
ಇಲ್ಲಿ ಈಗ ನಾನು ಲೋಡ್ ಇಟ್ಟಿದ್ದೀನಿ. ಈಗ ಯಾಕೆ ಲೋಡ್ ಇಟ್ಟೆ ಅಂತ ಹೇಳ್ತೀನಿ ಅಂದರೆ, ಈ ಭಾಗದ ಪೈನ್ ಇತ್ತು ಅಂದ್ಕೊಳ್ಳಿ, ಪೈನ್ ನಿವಾರಣೆ ಕೂಡ ತುಂಬ ಸುಲಭದ ಒಂದು ವಿಧಾನ ಆಗಿದೆ ಆ್ಯಕ್ಚುಲಿ ಇದು. ಇಲ್ಲಿ ವ್ಯಕ್ತಿಯನ್ನು ನೋಡಿ ಇಡ್ತಾ ಹೋಗಬೇಕು. ಇವ್ರಿಗೆ 5 kgs ಇಟ್ಟರೆ ಇವ್ರಿಗೆ 10 kg ಅಂದರೆ ಇವ್ರು ತಡೀತಾ ಶಕ್ತಿ ಇದೆ ಅಂದರೆ ನಾವು ಇಡ್ತಾ ಹೋಗ್ಬೇಕು. ಹೀಗೆ ಉಸಿರಾಟಕ್ಕೆ ಸಹಜವಾಗಿದೆ ಸರ್. ಇದಾದ ನಂತರ ವೆಯ್ಟ್ ಏನು ಮಾಡ್ತೀವಿ, ಇಲ್ಲಿ ಕೊಡ್ತಾ ಹೋಗಿದ್ದೀನಿ. ಈಗ ಜಾಸ್ತಿ ಮಾಡ್ತಾ ಹೋಗ್ಬೋದು ಸರ್, ಇನ್ಕ್ರೀಸ್ ಮಾಡ್ತಾ ಹೋಗ್ತೀವಿ ಸರ್ ಅವ್ರಿಗೆ. ಇಲ್ಲಿಂದ ವಾಪಸ್ ಮೇಲಕ್ಕೆ ಹೋಗ್ತಾ ಇದ್ದೀನಿ ನೋಡಿ. ಎಷ್ಟೊತ್ತು ಬೇಕಾದ್ರೂ ಇರ್ತಾರೆ ಅವ್ರು, ಒಂದು ಗಂಟೆ ಇರೋದು ಈಗಿರ್ತಾರೆ, ಆರಾಮಾಗಿರ್ತಾರೆ. ಅವ್ರ ಕಷ್ಟ ಅಂತ ಅನ್ಸೋದಿಲ್ಲ ಅವ್ರಿಗೆ. ಉಸಿರಾಟಕ್ಕೆ ಸಹಜವಾಗಿರಬೇಕು. ವಾಪಸ್ ನಿಧಾನಕ್ಕೆ ಮಕರಾಸನ, ಅಲ್ಲಿ ಹಾಗೇನೆ ಮಕರಾಸನ, ಹಿಂದೆ ಬನ್ನಿ, ಮಕರಾಸನ ನಿಧಾನಕ್ಕೆ ಹಿಂದೆ ಬರಬೇಕು. ರಿಲ್ಯಾಕ್ಸ್, ವಿಶ್ರಾಂತಿ ಸ್ಥಿತಿ, ವಿಶ್ರಾಂತಿ ಸ್ಥಿತಿ. ಈಗ ಅನೇಕ ವಿಧಾನಗಳಿದೆ sir. Rope, belt, stick, stone, wall, chair, wall, ಟೇಬಲ್ಗಳು, desk ಇವೆಲ್ಲ ಇಟ್ಕೊಂಡು ಮಾಡ್ತಾ ಹೋಗ್ಬೋದು. ಹೆಚ್ಚು ಉಪಯೋಗ ಆಗುವಂಥ ವಿಧಾನಗಳಿದೆ ಸರ್. ಈಗೆಲ್ಲ ಮಾಡೋದ್ರಿಂದ ವಿದ್ಯಾರ್ಥಿಗಳಿಗೆ ಬರ್ತಾರೆ. ಯಾಕೆಂದರೆ ಇಷ್ಟೊಂದು ಚೆನ್ನಾಗಿ ಹೇಳ್ಕೊಡ್ತಾರಲ್ಲ, ವೈದ್ಯಕೀಯ ಕ್ಷೇತ್ರದಲ್ಲಿ ಹೇಗೆ ಆ ಥೆರಪೆಟಿಕಲ್ನ ಯೂಸ್ ಮಾಡ್ತಾರೆ ಆ ರೀತಿಯಲ್ಲಿ ಇಲ್ಲಿ ಯೂಸ್ ಮಾಡ್ತಾ ಹೋಗ್ತಿದ್ದೀವಿ. ಇದು ಅವ್ರಿಗೆ ವೈಯಕ್ತಿಕವಾಗೂ ಅನುಕೂಲ ಆಗ್ತಾ ಹೋಗುತ್ತೆ, ಜೊತೆಗೆ ಸಾರ್ವತ್ರಿಕವಾಗೂ ಅನುಕೂಲ ಆಗ್ತಾ ಹೋಗ್ತಾ ಇದೆ. ಮತ್ತು ಇದೊಂದು ಒಳ್ಳೆಯ ಒಂದು ಮನಿ ಅಂದರೆ ಹಣವನ್ನು ಸಂಪಾದನೆ ಮಾಡೋಕ್ಕೂ ಒಳ್ಳೆಯ ವಿಧಾನ ಆಗಿದೆ ಆ್ಯಕ್ಚುಲಿ. ಆದರೆ ಹಣವನ್ನು ಸಂಪಾದನೆ ಮಾಡಿ ಅಂತ ಹೇಳ್ತಾ ಇಲ್ಲ, ಚೆನ್ನಾಗಿ ಕಲಿಯೋದ್ರ ಮೂಲಕ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಅಲ್ಲಿ ನಾನು ಹೇಳ್ಬೇಕು ಅಂದರೆ ಎರಡು ಲಾಸ್ಟ್ ಇಯರ್ ಅಂತ ಅಂದ್ಕೊಳ್ತೀನಿ, L3 L4 L3 L5 ಅಂತ ಅಂದ್ಕೊಳ್ತೀನಿ. ಒಬ್ರಿಗೆ ಆಪ್ರೇಷನ್ ಆಗಬೇಕಾಗಿತ್ತು, ಅದು ಆಗದಂತೆ ನಾವು ನಿವಾರಣೆ ಮಾಡಿದ್ವಿ. ಪ್ರಾಕ್ಟಿಕಲ್ ಮಾಡಿ ಅವ್ರದ್ದು ಎಲ್ಲ ಆಗೋಗಿದೆ. ಡಾಕ್ಟ್ರ್ ಹತ್ರ ಅಪಾಯಿಂಟ್ಮೆಂಟ್ ತೆಗೆದುಕೊಂಡಿದ್ದಾರೆ, ಎಲ್ಲ ಆದ ನಂತರ ಬಂದರು ಇಲ್ಲಿಗೆ. ಅವ್ರಿಗೆ ನೀಟ್ ಹೇಗೆ ಮಾಡೋದು ಎಲ್ಲ ತೋರಿಸಿದ್ದೀವಿ. ಇದೇ ಸ್ಟೋನ್ ಥೆರಪಿ ಮೂಲಕ, ಅದೇ ರೋಪ್ಗಳ ಮೂಲಕ, ಹಾಗೆಯೇ ಒಂದು ಸ್ಯಾಂಡ್ ಬ್ಯಾಗ್ ಮೂಲಕ ಸರಿ ಮಾಡ್ತಾ ಹೋಗಿದ್ದೀವಿ. ಒಂದು ವಾರ 15 ದಿವಸಕ್ಕೆ ಚೆನ್ನಾಗಾಗಿದ್ದಾರೆ ಆ್ಯಕ್ಚುಲಿ. ಆಫೀಸ್ಗೆ ಕೂಡ ಹೋಗ್ತಾಯಿದ್ದಾರೆ, ಏನು ತೊಂದರೆ ಇಲ್ಲ ಸರ್. ಈಗ ಸುಲಭವಾಗಿ ಆರ್ಥಿಕವಾಗಿ ಉಳಿತಾಯ ಆಯಿತು, ಆಗ ಫಿಸಿಕಲಿ ಸ್ಟ್ರಾಂಗ್ ಆದರು, ಮೆಂಟಲಿ ಸ್ಟ್ರಾಂಗ್ ಆಗ್ತಾ ಹೋದರು, ನಿತ್ಯ ಅಭ್ಯಾಸ ಮಾಡ್ತಾ ಹೋಗ್ತಾರೆ. ಆರೋಗ್ಯ ದೃಷ್ಟಿಯಲ್ಲಿ ಚೆನ್ನಾಗಿರೋದಕ್ಕೆ ಇದು ಉಪಯೋಗ ಸುಲಭವಾಗಿದೆ ಸರ್. ನಮ್ಮ ವಿಶ್ವವಿದ್ಯಾಲಯ ಈ ಒಂದು ಕೆಲಸನ ಮಾಡ್ತಾರೆ, ನಮಗೆ ಹೆಮ್ಮೆ ಸರ್ ಆ್ಯಕ್ಚುಲಿ. ಧನ್ಯವಾದಗಳು ಸರ್.